ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಮುದ್ಗಲ್ ಎತ್ತಿನ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಈ ಸಂತೆ ನಡೆಯುತ್ತೆ ನೋಡಿ. ಬನ್ನಿ, ಇವತ್ತು ಬಹಳಷ್ಟು ಎತ್ತುಗಳು ನಮ್ಮ ರೈತರೆಲ್ಲ ಬಂದಿದ್ದಾರೆ ನೋಡಿ. ಯಾವೆಲ್ಲ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಮತ್ತೆ ವಿಡಿಯೋ ಎಲ್ಲಿಂದ ನೋಡ್ತಾ ಇದ್ದೀರಿ ಅಂತ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಮುದ್ಗಲ್ ಎತ್ತಿನ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಭಾನುವಾರ ಮುದುಗಲಲ್ಲಿ ಎತ್ತಿನ ಸಂತೆ ಆಗುತ್ತೆ. ಅಣ್ಣವರು ಒಂದ್ ಜೋಡಿ ಎತ್ತು ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಹೇಳ್ರಿ. ಮೌಲ ಸಾಬ್.
ಮೌಲಾ ಸಾಬ್. ಯಾವ್ರಣ್ಣ ನಿಮ್ದು?
ನಮ್ ಮಸ್ಕಿರಿ.
ಮಸ್ಕಿನಾ? ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
1.10 ಹೇಳ್ರಿ.
1,10,000. ಅಲ್ಲಾಗೇನವ್ರಿ?
ನಾಲ್ಕಲ್ಲ ಅದಾವ್ರಿ.
ನಾಲ್ಕಲ್ಲು. ಗಳೆ ಎಲ್ಲ ರೂಢಿ ಅದಾವಣ್ಣ?
ಎಲ್ಲ ಕಾಯ್ತ್ರಿ ಎಲ್ಲ.
ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ಅದಾವ್ರಿ.
ಹಾಯದ್ಗಿದೇನಿಲ್ಲ?
ಏನಿಲ್ರಿ.
ಓಕೆ, ಯಾರು ಬೇಡ್ಯಾರಣ್ಣ ಇಲ್ಲಿ ಸಂತ್ಯಾಗ?
ಬೇರೆ 85, 90 ಅಂತಾರ.
ಎಷ್ಟ್? 85 ತನ ಬೇಡ್ಯಾರಣ್ಣ. ಓಕೆ, ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ?
ನಾವ್ ಒಂದ್ ಕಾರ್ ಬಿಡ್ತೀವ್ರಿ.
1 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
9902945887.
ಮೌಲಾ ಸಾಬ್ ಅಂದಿರಲ್ಲ. ಫ್ರೆಂಡ್ಸ್, ಈ ಜೋಡಿ ಚೆನ್ನಾಗಿದೆ ನೋಡಿ. ಯಾರು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಈ ಅಣ್ಣವ್ರಿಗೆ ಕಾಲ್ ಮಾಡ್ಬೋದು. ಅಣ್ಣ, ನೀವು ರೈತರ ವ್ಯಾಪಾರ ಮಾಡ್ತೀರಾ?
ರೈತ ರೈತ ರೈತ.
ರೈತರ. ಓಕೆ, ರೈತರು ಎತ್ತುಗಳು. ನಮಸ್ಕಾರ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದುಗಲ್ ಸಂತೆಯಲ್ಲಿ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀವಿ ನೋಡಿ. ಕೊಂಬು, ಮಕ್ಕ, ಹಾಲ್ಗಿಲ್ ಎಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಸಂತೋಷ ರೀ.
ಸಂತೋಷ್. ಯಾವ್ರು?
ಕುಪ್ಪೆಗುಡ್ಡ ಲಿಂಗಸೂರ್ದಾಗ.
ಕುಪ್ಪೆಗುಡ್ಡನಾ? ಓಕೆ, ಏನ್ ಹೇಳ್ತಾರಣ್ಣ ಜೋಡಿ?
ಜೋಡಿ 1.65 ಹೇಳಿದ್ವಿ.
1,65,000. ಅಲ್ಲಾಗಣ?
ಆರರಲ್ಲಿ ಅದಾವ.
ಆರಲ್ಲ ಫ್ರೆಂಡ್ಸ್, ಆರಲ್ಲ ಅಂತ ನೋಡಿ. ಗಳಕ್ಕೆಲ್ಲ ಹೆಂಗದ ಅಣ್ಣ?
ಚಲೋ ಅದಾವ ಬೆಳಕ್.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ ಹೋಗ್ತಾವ್ರಿ.
ಎರಡು ಕಡೆ ಹೋಗ್ತಾವ. ಹಾಯದ್ ಏನಿಲ್ಲ?
ಏನಿಲ್ರಿ.
ಓಕೆ, ಯಾರು ಬೇಡ್ಯಾರಣ್ಣ ಇಲ್ಲಿ?
ಕೇಳ್ತಾರ ಹೋತಾರ ಹಂಗೆ.
ಹೌದಾ? ಎಷ್ಟು ತನ ಬೇಡ್ಯಾರಣ್ಣ?
ಅಷ್ಟೇ, ಸುಮ್ಮನೆ ಏನೇನ್ ಕೇಳ ನಂಬಲ್ಲಿ ಕೇಳ್ತಾರ ಅಷ್ಟೇ.
ಹೌದೌದೌದು. ಎಷ್ಟು ಬಂದ್ರೆ ಬಿಡ್ತೇವ?
1.50 ಬಂದ್ರೆ ಬಿಡ್ತೇವ್ರಿ.
1,50,000. ಫ್ರೆಂಡ್ಸ್, ಈ ಜೋಡಿ 1,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9980074185.
ಸಂತೋಷ್ ಅಂದ್ರಲ್ಲ? ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತಿದ್ವಿ ನೋಡಿ. ಈ ತರ ಇದೆ, ಚೆನ್ನಾಗಿದೆ. ಜವಾರಿಯಾಗಿ ಬರ್ತಾವಣ?
ಹಾ, ಜವಾರಿ ಬರ್ತದ.
ಜವಾರಿ ಎತ್ತುಗಳು ನೋಡಿ. ಅಲ್ಲಿನಾಗ ಏನವ್ರು?
ನಾಲ್ಕಲ್ಲಿ ಆರಲ್ಲಿ.
ಒಂದ್ ಆರಲ್ಲು ನಾಲ್ಕಲ್ಲ.
ನಾಲ್ಕಲ್ಲಿ ಆರಲ್ಲಿ.
ಓಕೆ, ಬೆಳಕೆಲ್ಲ ಹೆಂಗದವಣ?
ಚಲೋ ಅದಾವ್ರಿ.
ಚಲೋ ಅದಾವ?
ಹಾ.
ಹಾಯದ್ ಏನಿಲ್ಲ?
ಏ ಇಲ್ರಿ.
ಓಕೆ, ಯಾರು ಬೇಡ್ಯಾರಣ್ಣ ಇಲ್ಲಿ?
ಏ ಕೇಳ್ರಿ.
ಎಷ್ಟು ತನ ಬೇಡ್ಯಾರಣ್ಣ?
75 ತನಕ ಕೇಳ.
75. ಏನ್ ಹೇಳ್ಯಾರ ವ್ಯಾಪಾರ?
70,000.
80,000ನಾ?
ಹಾ.
ಓಕೆ, ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ?
80 ಬಂದ್ರೆ ಬಿಡ್ತೀನಿ.
80,000ನಾ?
ಹಾ.
ಫ್ರೆಂಡ್ಸ್, ಈ ಜೋಡಿ 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. 80 ಏನಾರ ಹೆಚ್ಚು ಕಮ್ಮಿ ಆಗುತ್ತಾ?
ಇಲ್ಲ, ಹೆಚ್ಚು ಕಡಿಮೆ ಬಿಡಮ್ರಿ.
ಬಂದಾಗ ನೋಡ್ತೀರಾ? ಓಕೆ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7022320723.
ನಿಮ್ಮ ಹೆಸರು?
Roy Sab.
ಯಾವ್ರು?
ಎಕರ್ನಾಳ್.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಅನ್ನೋರು ತಂದಿದ್ದಾರೆ. ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ ಅಣ್ಣ. ಮೋನೇಶ್.
ಯಾವ್ರಣ್ಣ?
ಮುದ್ಗಲ್.
ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
80 ಆಗ್ಯಾರ ಜೋಡಿ, 80.
80. ಅಲ್ಲಾಗೇನವ್ರಿ?
ನಾಲ್ಕಲ್ಲಿ ಐತಿ, ಅದು ಆರಲ್ಲಿ ಐತ್ರಿ.
ನಾಲ್ಕಲ್ಲು ಆರಲ್ಲು. ಗಳಕ್ಕೆಲ್ಲ ಹೆಂಗವಣ? ಗಳಕ್ ಚಲೋ ಅದವ?
ಬೆಳಕ್ ಚಲೋ ಐತ.
ಓಕೆ, ಹಾಯದ ಏನಿಲ್ಲ?
ಏನಿಲ್ರಿ.
ಓಕೆ, ಯಾರು ಬೇಡ್ಯಾರಣ್ಣ ಇಲ್ಲಿ?
ಬೇಡ್ಯಾರ, ತೊಗೊಂಡಾರ.
ಎಷ್ಟು ತನ ಬೇಡ್ಯಾರಣ್ಣ?
ಕೊಟ್ಟಿನ್ರಿ, 80 ಕೊಟ್ಟಿನಿ ಈಗ.
ಹಾಗೆ ವ್ಯಾಪಾರ.
ಹಾ.
ಓಕೆ ಫ್ರೆಂಡ್ಸ್, ಈ ಜೋಡಿ 80,000ಕ್ಕೆ ವ್ಯಾಪಾರ ಆಗಿದೆ ಅಂತ ನೋಡಿ. ಓಕೆ, ನೀವು ರೈತರ ವ್ಯಾಪಾರ ಮಾಡ್ತೀರಣ್ಣ?
ರೈತರು ನಾವು.
ರೈತರ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ಮನ್ಯಾಗ ಐತ್ರಿ, ಜಾಸ್ತಿ ನಂಬರ್.
ಸರಿ, 80,000ಕ್ಕಾಗಿ ಅಂದ್ರಣ್ಣ.
ಹಾ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಜವಾರಿ ಊರಿಗಳಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಈ ತರ ಇದೆ ನೋಡಿ ಊರಿಗಳು. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಹನುಮಂತ ರೀ.
ಹನುಮಂತ. ಯಾವ್ರು?
ಯಾವಾಗ ಬಂದ್ರಿ?
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ಊರುಗಳು?
56 ಹೇಳ್ತಾವ್ರಿ.
56,000. ಅಲ್ಲಿ ಮಾಡ್ಯಾವಿಲ್ರಿ ಇನ್ನು?
ಅಲ್ಲ ಮಾಡಿಲ್ರಿ.
ಅಲ್ಲಿ ಮಾಡಿಲ್ಲ.
ಇಲ್ಲ ಇಲ್ರಿ.
ಗಳೆ ರೂಢಿ ಅದಾವ?
ಉಡೇವ್ರಿ.
ಸರಿಯಾಗಿ ಗೊತ್ತಾವ?
ಹಾ ಸರ್.
ಓಕೆ, ಯಾರು ಕೇಳ್ಯಾರಣ್ಣ ಇಲ್ಲಿ?
ಕೇಳ್ರಿ ಕೇಳ್ಯಾರ.
ಎಷ್ಟು ತನಕ ಕೇಳ್ಯಾರಣ್ಣ?
ಅಲ್ವಾ ಒಂದ್ ಕಮ್ಮಿ ಐವತ್ತು ಕೇಳ್ಯಾರಿ, ಕೊಟ್ಟಿಲ್ಲ.
ಹೌದು, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇನ್ನು 55 ಬಂದ್ಬಿಡ್ತು.
55. ಫ್ರೆಂಡ್ಸ್, ಈ ಜೋಡಿ ಊರುಗಳು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
99 ರೀ.
ಹೇಳಿ.
00 11 21 26 ರೀ.
ಹಾ. ಫ್ರೆಂಡ್ಸ್, ಇಲ್ಲೊಂದು ಹಸು ತಂದಿದ್ದಾರೆ ಬ್ರದರ್. ಒಂದು ಹಸು ಒಂದು ಹೋರಿ ಇದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ನಮ್ಮ ಹೆಸರು ಛತ್ರಪ್ಪ ಅಂದ್ರಿ.
ಓಕೆ, ಏನ್ ಹೇಳ್ತಾರಣ್ಣ ಹಸು ವ್ಯಾಪಾರ?
35 ಹೇಳಿ ನೋಡಿ.
35,000. ಎರಡನೇ ಸೂಲಿಂದ ಅಂದ್ರ?
ಎರಡನೇ ಸೋಲ್ ರೀ.
ಓಕೆ, ಇನ್ನು ಎಷ್ಟ್ ದಿವಸ ಹೋಗ್ಬೋದಣ್ಣ ಇದು?
ಇನ್ನೂ ಒಂದು ವಾರ ಹೊತ್ತು ರೀ.
ಇನ್ನೊಂದು ವಾರ 15 ದಿವಸನಾ?
ಹ್ಞೂ.
ಹಾಲಿಗೆ ಹೆಂಗೈತಣ್ಣ?
ಹಾಲು ಕೊಡತ್ರಿ, ಒಂದು 1.5 ಲೀಟ್ರ್ ಕೊಡತ್ತ.
1.5 ಲೀಟರ್. ಓಕೆ, ಜವಾರಿ ಅಲ್ರಿ?
ಜವಾರಿ ಜವಾರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಹಸು?
33 ಹಿಂಗಾರು ಬಿಡ್ತೀವಿ.
33. ಫ್ರೆಂಡ್ಸ್, ಈ ಹಸು 33,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಊರಿನ
ಓರಿ 38 ಹೇಳೀನ್ರಿ.
38,000. ಹಾಲ್ ಮಾಡಿಲ್ಲ ಅಂದ್ರ?
ಇನ್ನ ಹಾಲು ಮಾಡಿಲ್ರಿ.
ಎಷ್ಟು, ಒಂದ್ ವರ್ಷ ಐತೈತ್ರಿ?
14 ತಿಂಗಳದ ಐತ್ರಿ.
14 ತಿಂಗಳದ. ಗಳೆ ಏನ್ ರೂಢಿ ಮಾಡಿಲ್ಲ?
ಇನ್ನ ಓಡಿಲ್ರಿ.
ಇನ್ನು ರೂಢಿಲ್ಲ.
ಏನೇ ಇಲ್ರಿ.
ವ್ಯಾಪಾರ ಏನ್ ಹೇಳಿರಣ್ಣ?
38 ಹೇಳೀನ್ರಿ.
38.
ಹಾ, 32 33 ಬಂದ್ರೆ ಬಿಡ್ತೀನಿ.
32ರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಊರಿ 32,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಫ್ರೆಂಡ್ಸ್, ಈ ಊರಿ 32,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9686762850 ರೀ.
ನಿಮ್ ಹೆಸರು?
ಛತ್ರಪ್ಪ ರೀ.
ಯಾವ್ರು?
ಆಶಾಡ್ರಿ.
ಆಶಾ.
ಹ್ಞೂ.
ನಮ್ ಮಾಲಕರು ಬೇಕು.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಈ ತರ ಇದೆ ನೋಡಿ ಹಸು. ಓಕೆ ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮೌನೇಶ್.
ಮೌನೇಶ್, ಯಾವ್ರು?
ಮಾನ್ಬಾಯ್.
ಮಾವನ್ ಬೇವ.
ಹಾ.
ಓಕೆ, ಏನ್ ಹೇಳ್ತಾರಣ್ಣ ಹಸು ವ್ಯಾಪಾರ?
ಆಕಳ 35 ಹೇಳಿ.
35. ಎಷ್ಟನೇ ಸುಲಿಂದಣ್ಣ?
ಇದು ಎರಡನೇ ಸೋಲು.
ಎರಡನೇ ಸೂನ?
ಹಾ.
ಇನ್ನ ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನ ಒಂದ್ ತಿಂಗಳ.
ಇನ್ನೊಂದು ತಿಂಗಳಣ್ಣ.
ಹಾ.
ಓಕೆ, ಯಾರು ಬೇಡಾರಣ್ಣ ಹಸು?
ಹಸು ಬಿಡ್ತಾರ.
ಎಷ್ಟು ತನಕ ಬೇಡಾರಣ್ಣ?
20ರ ತನಕ ಬಿಡ್ತಾರ.
ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ನಾವು 28 ಬಿಡ್ಬೇಕಂತ ಐತಿ.
28,000. ಫ್ರೆಂಡ್ಸ್, ಈ ಹಸು 28,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ,
ಹಾ, ಹೇಳ್ತೇವೆ ಎಡಕ.
ಹೇಳಿ ಅಣ್ಣ ನಿಮ್ಮ ಮೊಬೈಲ್ ನಂಬರ್.
9535565987.
ಫ್ರೆಂಡ್ಸ್, ಮುದ್ಗಲ್ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದ್ಗಲ್ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಿದ್ದು.
ಯಾವ್ರಣ್ಣ?
ಮುದ್ದೇಬಾಳ.
ಮುದ್ದೇಬಾಳ.
ಹಾ.
ಓಕೆ, ವ್ಯಾಪಾರ ಮಾಡ್ತಾರಾ ರೈತರಣ್ಣ?
ರೈತರು.
ರೈತರ.
ಹಾ.
ಏನ್ ಹೇಳ್ತಾರಣ್ಣ ಈ ಜೋಡಿ?
1.40.
1,40,000.
ಹಾ.
ಅಲ್ಲಾಗೇನವ್ರಿ?
ಎರಡಲ್ಲಿ ನಾಲ್ಕಲ್ಲಿ.
ಎರಡಲ್ಲೂ ನಾಲ್ಕಲ್ಲ. ಗಳಕ್ಕೆಲ್ಲ ಹೆಂಗವಣ?
ಗಳೆ ಗಾಡಿಗೆ ಹುಡ್ಕಿ ಚಲೋ ಅದಾವ್ರಿ.
ಹುಡ್ಕಿ ಚಲೋ ಅದಾವ. ಎರಡು ಕಡೆ ಹುಡುಕಿ ಅದಾವ, ಒಂದ್ ಕಡೆನಾ?
ಹಾ. ಎರಡು ಕಡೆ.
ಎರಡು ಕಡೆ ಬರ್ತಾವ.
ಹಾ.
ಹಾಯದ್ಗಿದೇನಿಲ್ಲ.
ಏನಿಲ್ಲ.
ಓಕೆ, ಎಷ್ಟ್ ಬಂದ್ರೆ ಬಿಡ್ತೇಣ ಫೈನಲ್?
ಫೈನಲ್ 1.25.
1.25.
ಹಾ.
ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9591909917.
ನಿಮ್ಮ ಹೆಸರು?
ಸಿದ್ದು.
ಸಿದ್ದು. ಮುದ್ದೇಬಾಳ ಅಂದ್ರಲ್ಲ?
ಹಾ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ. ಎತ್ತುಗಳೆಲ್ಲ ತೋರಿಸ್ತೀನಿ ನೋಡಿ ನಿಮ್ಗೆ. ಏನ್ ಹೇಳ್ತಾರೆ ಕೇಳೋಣ.
ರೊಕ್ಕ ಬರ್ತಾವ.
ಜೋಡಿ ಕೂಡ ಚೆನ್ನಾಗಿದೆ, ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಸುರೇಶ್ ರೀ.
ಯಾವ್ರಣ್ಣ?
ಸದ್ದಲ್ಗುಡ್ಡ.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ?
1.25 ರೀ.
1,25,000. ಓಕೆ, ಹಲ್ಲಾಗೇನವ್ರಿ?
ನಾಲ್ಕಲ್ಲಿ ಆರಲ್ಲಿ ಅದಾವ್ರಿ.
ನಾಲ್ಕಲ್ಲ ಆರಲ್ಲ. ಗಳಕ್ಕೆಲ್ಲ ಹೆಂಗವಣ?
ಚಲೋ ಅದಾವ್ರಿ.
ಖಾತ್ರಿ ಅದಾವ?
ಖಾತ್ರಿ ಅದಾವ್ರಿ.
ಓಕೆ, ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ ಅದಾವ್ರಿ.
ಎರಡು ಕಡೆ ಬರ್ತಾವ. ಹಯದ್ ಏನಿಲ್ಲಣ್ಣ?
ಏ ಸಾದ್ ಅದಾವ್ರಿ.
ಓಕೆ, ಯಾರು ಬೇಡ್ಯಾರಣ್ಣ ಇಲ್ಲಿ?
ಕೇಳ್ತಾರೆ.
ಎಷ್ಟು ತನಕ ಕೇಳ್ಯಾರಣ್ಣ?
1 ಲಕ್ಷ ಕೇಳ್ತಾರೆ.
1 ಲಕ್ಷಕ್ಕ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.16 ಬಿಟ್ಬಿಡ್ತಾರೆ.
1,10,000ಣ್ಣ.
ಹಾ.
ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
8197571689.
ನಿಮ್ಮ ಹೆಸರು?
ಸುರೇಶ್.
ಸುರೇಶ. 1,10,000 ಫೈನಲ್ ಅಣ್ಣ.
ಹ್ಞೂ.
ರೈತರ ವ್ಯಾಪಾರ ಮಾಡ್ತಾರ?
ವ್ಯಾಪಾರಿಗಾರ.
ವ್ಯಾಪಾರಿಗರ. ಕೊಂಬು ಮಕ್ಕ ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ, ಜೋಡಿ ಚೆನ್ನಾಗಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ.
ಜೋಡಿ ಹೋರಿ.
ಕಾಕ ನಮಸ್ಕಾರ.
ಹಾ, ನಮಸ್ಕಾರ ಅಣ್ಣ.
ನಿಮ್ ಹೆಸರಣ್ಣ?
ಹುಸೇನ್ ಸಾಬ್.
ಯಾವ್ರು?
ಕಾಚಾಪುರ್.
ಏನ್ ಹೇಳ್ತಾರಣ್ಣ ಜೋಡಿ?
ಜೋಡಿ 1.10 ಇವಕ್ಕ.
1,10,000.
ಹಾ.
ಅಲ್ಲಾಗೇನವ್ರಿ?
ಅಲ್ಲಾಗ ನಾಲ್ಕಲ್ಲಿ ಆರಲ್ಲಿ ಅದಾವು.
ನಾಲ್ಕಲ್ಲು ಆರಲ್ಲು. ಗಳಕ್ಕೆಲ್ಲ ಹೆಂಗವ್ರಿ?
ಬೆಳೆ ಚಲೋ ಅದಾವು.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡ್ ಕಡೆ ಅದಾವು.
ಓಕೆ, ಆಯದ್ಗೀದ್ ಏನಿಲ್ಲ?
ಏನ್ ಆಯ್ತು, ಏನಿಲ್ಲ.
ಓಕೆ, ಎಷ್ಟ್ ಬಂದ್ರೆ ಬಿಡ್ತೀರಣ್ಣ ಫೈನಲ್?
95 ಆದ್ರೆ ಬಿಡ್ತೀವ್ರಿ.
95 ಆದ್ರೂ ಕೊಡ್ತೀವಿ.
95,000. ಫ್ರೆಂಡ್ಸ್, ಈ ಜೋಡಿ 95,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
9880445597.
ಓಕೆ, ರೈತರ ವ್ಯಾಪಾರ ಮಾಡ್ತೀರಣ್ಣ?
ವ್ಯಾಪಾರ ಮಾಡ್ಯಾರ ನಾವು.
ವ್ಯಾಪಾರ.
ಹಾ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ ತಂದಿದ್ದಾರೆ ಬ್ರದರ್ ಮುದ್ಗಲ್ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ಗೋ ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ.
ಹಾ, ನಮಸ್ಕಾರ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಶಿವರಾಜ್ ಅಂತ.
ಶಿವರಾಜ್, ಯಾವ್ರು?
ನಮ್ದು ಬುರುಗುಂಟ ರೀ.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ಇದು?
ಇದು ಜೋಡಿ 1.47 ರೀ.
1,40,000.
ಹ್ಞೂ ರೀ.
ಅಲ್ಲಾಗೇನವ್ರಿ?
ಅಲ್ಲಾಗ ಆರಲ್ಲೇ ಅದಾವ.
ಆರಲ್ಲು. ಗಳೆ ಎಲ್ಲ ರೂಢಿ ಅದಾವಣ?
ಹಾ, ಎಲ್ಲ ರೂಢಿ ಅದಾವ.
ಎರಡು ಕಡೆ ಬರ್ತಾವ, ಒಂದ್ ಸೈಡ್ ಅಣ್ಣ?
ಏ, ಎರಡ್ ಕಡೆ ನಡೀತಾವ.
ಎರಡು ಕಡೆ ನಡೀತಾವ.
ಏ, ಎರಡ್ ಕಡೆ.
ಆಯದ್ಗೀದ್ ಏನಿಲ್ಲ?
ಏನಿಲ್ಲ.
ಓಕೆ, ಯಾರು ಬೇಡಾರಣ್ಣ ಇಲ್ಲಿ?
ಇಲ್ಲಿ ಕೇಳಾಕತ್ತಾರ, ಯಾವಾಗ ಒಂದಕ್ ಕೇಳ್ಯಾರ.
ಹ್ಮ್ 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 ಎಷ್ಟ್ ಬಂದ್ರೆ ಬಿಡ್ತೇನ ಫೈನಲ್?
ಬರಲ್ಲ ಅಂತ ಹೇಳಿದ್ವಿ. 1.20 ಆದ್ರ ಬಿಡ್ತೀವ್ರಿ.
1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡಿ. ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡಿ. ಅಣ್ಣ, ನೀವು ರೈತರ ವ್ಯಾಪಾರ ಮಾಡ್ತೀರ?
ರೈತರು ಏನ್ರಿ.
ರೈತರ. ಓಕೆ, ಇವು ಮಾರಿ ಮತ್ತೊಂದ್ ಜೋಡಿ ತಗೋಬೇಕಾ?
ಇಲ್ರಿ, ಸಣ್ಣ ಇದಾವ ಮನೇಲಿ.
ಸಣ್ಣ ಅದಾವ. ನಾಲ್ಕಿದ್ ಸಲ ಇವ್ ಎರಡು ಮಾರ್ಲತ್ತೀರಿ.
ಹಾ, ಸಣ್ಣ ಇದ್ದ ಸಲಗೆ ಇವ್ ಮಾರಾಕತ್ತೀವ್ರಿ.
ಇವ್ ಎರಡು ತೆಗೆದು ಅದ್ರ ಮೇಲೆ ಸರಿ ಮಾಡೋದು.
ನಾಲ್ಕಾಗ್ಯಾವ, ನಾಲ್ಕು ಇದಾವ್ರಿ. ಈಗ ಯಾಕೆ ಇವು ಸ್ವಲ್ಪ ದುಡ್ಡು ಕೊಡಾಕತ್ತೀವಿ, ಸಣ್ಣ ಮೇಸನ್ ಹುಡುಕ್ತೀವಿ.
1,20,000 ಫೈನಲ್ ಬಿಡ್ತೀರಾ?
ಹಾ,
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
9972531172.
ಓಕೆ, ಹೆಂಗೈತಣ್ಣ ಈ ವಾರ ಇಲ್ಲಿ ಸಂತಿ ವ್ಯಾಪಾರ?
ಇದೇನು ಸರಿಯಾಗಿ ಐತ್ರಿ.
ದನ ಇದ್ದಂಗ ಐತೆ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಏನ್ರಿ?
ನಿಮ್ಮ ಹೆಸರು?
ಛತ್ರಪುರ.
ಛತ್ರಪ್ಪ, ಯಾವ್ರು?
ಸುಲ್ತಾನಪುರ ಗೋಲ್ರಿ.
ಓಕೆ, ಏನ್ ಹೇಳ್ತೀರಿ ಕಾಕ ಜೋಡಿ?
ಹೇಳ್ರಿ.
85 ರೀ.
85 ಹೇಳಿ.
80?
85.
85,000. ಅಲ್ಲಾಗೇನವ್ರಿ?
ನಾಲ್ಕಲ್ಲಿ ಅದು.
ನಾಲ್ಕಲ್ಲ ಅದಾವ. ಗಳಕ್ಕೆಲ್ಲ ಚಲೋ ಅದಾವ. ಎರಡು ಕಡೆ ಬರ್ತಾವ, ಒಂದ್ ಕಡೆನಾ?
ಏ, ಎರಡು ಕಡೆ ಬರ್ತದೆ.
ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು. ಓಕೆ, ಎಷ್ಟ್ ಬಂದ್ರೆ ಬಿಡ್ತಿ ಕಾಕ?
ಕೇಳ್ರಿ, ನೀವು ಕೇಳ್ರಿ.
ಇಲ್ಲ, ಒಂದ್ ಅಂದಾಜ್ 75,000ನಾ?
75 ಆದ್ರೆ ಬಿಡ್ತಾರ್ರಿ.
ಫ್ರೆಂಡ್ಸ್, ಈ ಜೋಡಿ 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ ಕಾಕ?
ಹೇಳ್ರಿ.
ಮೊಬೈಲ್ ನಂಬರ್ ಇಲ್ಲ, ಸರಿ.
ರೈತರ ಕಾಕ ನೀವು?
ಮೊಬೈಲ್ ನಂಬರ್ ಐತೆ ನಾವು 99 00 92 3341.
99 00 92 3341. ನಿಮ್ಮ ಹೆಸರು? ಎಲ್ಲಪ್ಪ. 75 ಫೈನಲ್. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಜವಾರಿ ಎತ್ತುಗಳಿದೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ. ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ. ಜೋಡಿ ಕೂಡ ಚೆನ್ನಾಗಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತಾರೆ ವ್ಯಾಪಾರ? 75,000. ಓಕೆ. ಅಲ್ಲಾಗೇನವ್ರು?
ಎರಡೆರಡಲ್ಲಿ ಅದ.
ಎರಡಲ್ಲ ಅದಾವ. ಗಳೆ ಎಲ್ಲ ರೂಢಿ ಅದಾವ್ರಿ?
ಎರಡು ಅದ.
ಓಕೆ. ಎಷ್ಟ್ ಬಂದ್ರೆ ಬಿಡ್ತೀರಿ ಕಾಕ? ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ ಒಂದ್ 5,000 ಹೆಚ್ಚು ಕಡಿಮೆ.
ಒಂದ್ 5,000 ಹೆಚ್ಚು ಕಮ್ಮಿನಾ? ಓಕೆ, ನಿಮ್ ಮೊಬೈಲ್ ನಂಬರ್ ಆಯ್ತಾ? Mobile number. Friends, ಇಲ್ಲೊಂದ್ ಜೋಡಿ ಎತ್ತುಗಳು ತಂದಿದ್ದಾರೆ ನೋಡಿ ಅಣ್ಣವರು ಮುದ್ಗಲ್ ಸಂತೆಯಲ್ಲಿ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಒಳ್ಳೆ ಅಲಂಕಾರ ಮಾಡ್ಕೊಂಡ್ ಬಂದಿದ್ದಾರೆ ಅಣ್ಣವರು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ನಾಗರಾಜ್ ರೀ.
ಯಾವ್ರಣ್ಣ?
ನಮ್ ಶಿವಪುರ್ ರೀ.
ಶಿವಪುರ.
ತಾಳಿಕೋಟಿ ತಾಲೂಕ್ ರೀ.
ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಇವು 1.45 ರೀ.
1,45,000.
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಈ ಜೋಡಿ 1,45,000 ಹೇಳ್ತಾರೆ ನೋಡಿ. ಈ ತರ ಇದೆ. ಅಲ್ಲಾಗೇನವ್ರಿ?
ಎರಡಲ್ಲಿ ನಾಲ್ಕಲ್ ರೀ.
ಎರಡಲ್ಲೂ ನಾಲ್ಕಲ್ಲ.
ಹ್ಞೂ ರೀ.
ಗಳಕ್ಕೆ ಹೆಂಗವಣ?
ಬೆಳಕ್ ಚೆನ್ನಾಗದಾವ ರೀ.
ಚೆನ್ನಾಗ್ಯದಾವ. ಹಾಯದ್ಗಿದ್ ಏನಿಲ್ಲ?
ಏನಿಲ್ರಿ.
ಓಕೆ, ಎರಡು ಕಡೆ ಬರ್ತಾವ ಒಂದ್ ಕಡೆನಾ?
ಎರಡು ಕಡೆ, ಎರಡು ಕಡೆ ರೀ.
ಎರಡು ಕಡೆ ಬರ್ತಾವ.
ಎರಡು ಕಡೆ ರೀ.
ಓಕೆ, ಯಾರು ಬೇಡ್ಯಾರಣ್ಣ ಇಲ್ಲಿ?
ಬೇಡ ರೀ.
ಬೇಡ್ಯಾರ? ಎಷ್ಟು ತನ ಬೇಡ್ಯಾರಣ್ಣ?
1.14ರ ತನಕ ಬೇಡ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ತಾನ ಫೈನಲ್?
1.25 ಮ್ಯಾಗ ಬಂದು ಬಿಡುದ್ರಿ.
1,25,000.
ಹ್ಞೂ ರೀ.
ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನೀವು ರೈತರ ವ್ಯಾಪಾರಸ್ಥರಣ್ಣ?
ನಾವು ವ್ಯಾಪಾರಸ್ಥರು.
ವ್ಯಾಪಾರ ಮಾಡ್ತೀರಾ?
ಹ್ಞೂ ರೀ.
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
ತೋರಿ, 7259237120 ರೀ.
ಅದು ನಿಮ್ದೇನಾ?
ಇವು ರೀ.
ಇವ ಈ ಜೋಡಿ ಏನ್ ಹೇಳ್ತಣ್ಣ?
ಹ್ಞೂ ರೀ. ಅವಕ್ಕೆ 75 ರೀ.
75,000ನಾ? ಇವು ಹಲ್ ಮಾಡ್ಯಾವಿಲ್ರಿ?
ಇನ್ನೂ ಇಲ್ರಿ.
ಇಲ್ಲ ಇಲ್ಲ. ಎಷ್ಟು, ಒಂದ್ 2 ವರ್ಷದವ್ರಿ?
ಹಾಂ, 2 ವರ್ಷ.
2-2.5 ವರ್ಷದ ಇರ್ಬೋದು. ಬೆಳೆ ಎಲ್ಲ ರೂಢಿ ಇದಾವಣ?
ಹಾಂ, ಎಲ್ಲ ಹುಡ್ಕಿ ಅದಾವ್ರಿ.
ಹುಡುಕಿ ಅದಾವ, ಚಕಡಿ ಗಿಡಿ ಎಲ್ಲ ಹೋಗ್ತಾವ.
ಹ್ಞೂ ರೀ. ಹಾಂ, ಎಲ್ಲ ಗಳೇನ ಹುಡ್ಕಿ ಅದಾವ್ರಿ ಅವು.
ಹ್ಮ್ ಹ್ಮ್ ಎರಡು ಕಡೆ ಬರ್ತಾವ ಒಂದ್ ಕಡೆನಾ?
ಹಾಂ, ಎರಡು ಕಡೆ ರೀ.
ಆಯದ್ಗೆ ಏನಿಲ್ಲ?
ಏನಿಲ್ರಿ.
ಓಕೆ, ಏನ್ ಹೇಳ್ಯಾರಣ್ಣ ವ್ಯಾಪಾರ?
ಅವಕ್ಕೆ 75 ರೀ.
75. ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಅವು 60ರ ಮ್ಯಾಗ ಬಂದು ಬಿಡ್ತೇನೆ.
60ರ ಮೇಲೆನಾ?
ಹ್ಞೂ ರೀ.
ಫ್ರೆಂಡ್ಸ್, ಈ ಜೋಡಿ 60,000 ಮೇಲಾದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇಷ್ಟೇನಾ?
ಹಾಂ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳು ತಂದಿದ್ದಾರೆ ಬ್ರದರ್. ಬ್ರದರ್ ಎತ್ತಿನ ವ್ಯಾಪಾರ ಮಾಡ್ತಾರೆ ನೋಡಿ. ಒಂದು 4 ಜೋಡಿ ಇದೆಲ್ಲ, 4 ಜೋಡಿ ಎತ್ತುಗಳು ತಂದಿದ್ದಾರೆ.
ಹಾ, ನಾಲ್ಕು ಜೋಡಿ.
ಒಂದೊಂದ್ ಜೋಡಿಯಾಗಿ ಕೇಳೋಣ ಏನ್ ಹೇಳ್ತಾರಂತ. ಇಲ್ಲಿ ಬಾ ಅಣ್ಣ, ಮುಂದ್ ಬಾ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮ ಹೆಸರು ಕಿರಣ್, ಮರಣ ತಂಡ.
ಯಾವ್ರಣ್ಣ? ಮಾರ್ನಾಡ್ ತಂಡನಾ?
ಹಾ, ಇಲ್ಲಿ ಹುಣಸಿಗೆ.
ಯಾವ ತಾಲೂಕ? ಹುಣಸಗಿ ತಾಲೂಕ.
ಹಾ, ಹುಣಸಿಗೆ.
ಇದು ಹುಣಸಗಿ ತಾಲೂಕು ಐತಲ್ಲ, ಹುಣಸಗಿ ತಾಲೂಕು, ಯಾದಗಿರಿ ಜಿಲ್ಲೆನಾ?
ಹಾ ಹಾ, ಯಾದಗಿರಿ ಜಿಲ್ಲೆ.
ಓಕೆ, ನಾಲ್ಕು ಜೋಡಿ ತಂದಿರಣ್ಣ ಇಲ್ಲಿ ಸಂತೆಗ?
ಹಾ, ನಾಲ್ಕು ಜೋಡಿ.
ಇಲ್ಲಿ ಪ್ರತಿ ಸಂತಿ ಬರ್ತೀರಣ್ಣ?
ಹಾ, ಪ್ರತಿ ಸಂತೆ.
ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
1.80 ಹೇಳುತ್ತೆ.
1,80,000.
ಹಾ, ಎರಡು ನಾಲ್ಕಲ್ಲ ಎರಡು.
ಅಲ್ಲಗಣ? ನಾಲ್ಕಲ್ಲ?
ಹಾ,
ಓಕೆ, ನಾಲ್ಕಲ್ಲ ಅದಾವ ಅಂತ ನೋಡ್ರಿ. ಗಳಕ್ಕೆಲ್ಲ ಹೆಂಗ ಅದಾವಣ್ಣ?
ಗಳಾಗ ಎರಡು ಕಡೆ.
ಎರಡು ಕಡೆ ಬರ್ತಾವ?
ಹಾ, ಏನಿಲ್ಲ.
ಹಾಯದ್ಗೇನಿಲ್ಲ? ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ ಜೋಡಿ?
ಈ 1.50 ಆದ್ರೆ ಬಿಡ್ತೇವೆ.
1,50,000. ಫ್ರೆಂಡ್ಸ್, ಈ ಜೋಡಿ 1,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ಈ ಜೋಡಿ ಏನ್ ಹೇಳ್ತೇಣ?
ನೀವು ಹೇಳುದು 60, ಕೊಡುದು 55.
ಹಾ ಫ್ರೆಂಡ್ಸ್, ಈ ಜೋಡಿ 1,60,000 ಹೇಳ್ತಾರೆ ನೋಡಿ.
ಹಾ, ಎರಡಲ್ಲಿ.
ಅಲ್ಲಾಗ ಏನೋ ಕಾಕಿವ? ಎರಡಲ್ಲ? ಓಕೆ, ಗಳಕ್ಕೆ ಹೆಂಗ ಹೋಗಕ್ಕ?
ಬೆಳಗ್ಗೆ ಎರಡು ಕಡೆ ಫಾಸ್ಟ್.
ಎರಡು ಕೊಡಿ ಖಾತ್ರಿ.
ಖಾತ್ರಿ.
ಓಕೆ, ಹಾಯದ್ಗೆ ಏನಿಲ್ಲ?
ಏನಿಲ್ಲ, ಸಣ್ಣ ಕೂಸಿನ
ಹ್ಮ್ ಹ್ಮ್ ಎಷ್ಟು ಬಂದ್ರೆ ಬಿಡ್ತಿ ಕಾಕ?
50 ಕೊಟ್ಬಿಡು ಲಾಸ್ಟ್.
1.50. ಫ್ರೆಂಡ್ಸ್, ಈ ಜೋಡಿ 1,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹಾ, ಎರಡಲ್ಲಿ ಎರಡು.
ಓಕೆ, ಈ ಜೋಡಿ ಏನ್ ಹೇಳ್ತೀರಿ ಕಾಕ?
1.50 ಹೇಳುದಾ?
ಇದು 1.50.
ಹಾ,
ಓಕೆ, ಅಲ್ಲಾಗೇನವ್ರಿ ಇವು?
ಕಡಿಯಲ್ಲ.
ಕಡೆಯಲ್ಲು. ಓಕೆ, ಕಡೆಯಲ್ಲ ಅಂತ ನೋಡಿ. ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ನೋಡ್ರಿ. ಏನ್ ಹೇಳ್ತಾರೆ ಕೇಳೋಣ. 1.50 ಹೇಳಿರಾ?
ಹಾ,
ಕಡೆಯಲ್ಲು. ಗಳಕ್ಕೆಲ್ಲ ಹೆಂಗ ಅವ್ರಿ?
ಬೆಳಗ್ಗೆ ಎರಡು ಕಡೆ ಫಾಸ್ಟ್.
ಓಕೆ, ಎಷ್ಟ್ ಬಂದ್ರೆ ಬಿಡ್ತೀರಿ ಕಾಕ?
ಇದು 40 ಬಂದ್ರೆ ಬಿಟ್ಬಿಡ್ತೀವಿ.
1.40.
ಹಾ
ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹಾ,
ಇನ್ನೊಂದ್ ಜೋಡಿ ಇದೆ. ಈ ಜೋಡಿ ಏನ್ ಹೇಳ್ತೀರಿ ಕಾಕ?
ಅವು ಹೇಳುದು 55.
1,55,000.
ಹಾ, 35.
ಅಲ್ಲಾಗ್ರಿ?
ಈಗ ನಾಲ್ಕಲ್ಲಿ ನಾಲ್ಕಲ್ಲಿ ಎರಡು ನಾಲ್ಕಲ್ಲ.
ಎರಡು ನಾಲ್ಕಲ್ಲ? ಓಕೆ, ಗಳಕ್ಕೆಲ್ಲ ಹೆಂಗವ್ರಿ?
ಬೆಳಗ್ಗೆ ಎರಡು ಕಡೆ ಫಾಸ್ಟ್.
ಎರಡು ಕಡೆ ರೂಢಿ ಅದಾವ?
ಹಾ, ಏನಿಲ್ಲ, ಹೆಣ್ಮಕ್ಳು ಹಿಡಿದು ಹುಡುಗರು ಹಿಡಿದು.
ಹಾಯದ್ಗೆ ಏನಿಲ್ಲ? ಓಕೆ, ಎಷ್ಟ್ ಬಂದ್ರೆ ಬಿಡ್ತಿ ಕಾಕ ಈ ಜೋಡಿ?
45 ಬಿಡಮ್.
ಫ್ರೆಂಡ್ಸ್, ಈ ಜೋಡಿ 1,45,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಒಂದ್ ನಾಲ್ಕು ಜೋಡಿ ಎತ್ಗಳು ತೋರಿಸಿದ್ದಾರೆ ಕಾಕೋರು. ಕಾಕ, ನಿಮ್ ಮೊಬೈಲ್ ನಂಬರ್ ಆಯ್ತಾ?
ಆಯ್ತು.
ಹೇಳಿ. ಹೇಳಿ ಕಾಕ.
97 40 30 15 1 5 6.
97 40 30 15 56.
ಆಯ್ತು, ಕರೆಕ್ಟ್.
ಕರೆಕ್ಟ್ ಆಯ್ತಾ ನಂಬರ್? ನಿಮ್ಮ ಹೆಸರು?
ಶಂಕರಪ್ಪ ಪೂಜಾರಿ.
ಶಂಕರಪ್ಪ ಪೂಜಾರಿ. ಫ್ರೆಂಡ್ಸ್, ಇವತ್ತು ಮುದ್ಗಲ್ ಸಂತೆಯಲ್ಲಿ ಬಹಳಷ್ಟು ಎತ್ತುಗಳು ಬಂದಿವೆ ನೋಡಿ. ಈ ತರ ಎತ್ತುಗಳೆಲ್ಲ ಬಂದಿರುತ್ತೆ ನೋಡಿ. ಫ್ರೆಂಡ್ಸ್, ಮುದ್ಗಲ್ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಒಂದೇನಾ ಇದು?
ಒಂದೇ.
ಫ್ರೆಂಡ್ಸ್, ಇಲ್ಲಿ ಒಂದು ಜವಾರಿ ಊರಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರಿ ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಒಂಟಿ ಊರಿದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಭಾಷಾ.
ಯಾವ್ರು?
ಒಕ್ರಾಣಿ.
ಓಕೆ, ಏನ್ ಹೇಳ್ತಾರಣ್ಣ ಊರಿ ವ್ಯಾಪಾರ?
38.
38,000ನಾ? ಅಲ್ಲಿ ಮಾಡೈತಿಲ್ರಿ?
ಎರಡಲ್ಲಿದೆ.
ಎರಡಲ್ಲ? ಗಳೆ ಎಲ್ಲ ರೂಢಿ ಐತಣ್ಣ?
ರೂಢ ಐತಿ.
ಎರಡು ಕಡೆ ಬರ್ತದ? ಓಕೆ, ಎಷ್ಟ್ ಬಂದ್ರೆ ಬಿಡ್ತಾರ ಫೈನಲ್?
32 ಆದ್ರೆ ಕೊಡ್ತೀನಿ.
32,000. ಫ್ರೆಂಡ್ಸ್, ಈ ಊರಿ 32,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
7204045845.
ಫ್ರೆಂಡ್ಸ್, ಮುದ್ಗಲ್ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಮುದ್ಗಲ್ ಎತ್ತಿನ ಸಂತೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ, ಜವಾರಿ ಹೋರಿಗಳು. ಏನ್ ಹೇಳ್ತಾರೆ ಕೇಳೋಣ. ಜವಾರಿಗೆ ಬರ್ತಾವಲ್ರಿ? ಜವಾರಿನ? ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಜವಾರಿ ಹೋರಿಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಕಾಕೋರ್ ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ.
ಜವಾರಿ ಊರಿಗೆ ಯಳಗುಂದಿ.
ಓಕೆ, ಈ ತರ ಇದೆ ನೋಡಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ಹುಡುಗಪ್ಪ.
ಹುಲ್ಗಪ್ಪ. ಯಾವ್ರು?
ಯಳಗುಂದಿ.
ಓಕೆ, ಏನ್ ಹೇಳ್ತೀರಾ ಈ ಜೋಡಿ?
ಜೋಡಿ 68.
ಹಾ, 68,000ನಾ? ಓಕೆ, ಅಲ್ಲಾಗ್ರಿ?
ಎಲ್ಲ ಒಂದು ಅಲ್ಲ ಹಾಕಿದ್ರೆ ಅಲ್ಲ ಹಾಕಿಲ್ಲ.
ಒಂದು ಹಲ್ ಮಾಡೈತೆ, ಒಂದು ಹಲ್ ಮಾಡಿಲ್ಲ.
ಅಲ್ಲಿ ಮಾಡಿ ಹಾಂ ಬೆಳಕ ತಿರುಗಾಡಿ ಹೋಗವ.
ಗಳಕ್ಕೆಲ್ಲ ಹೆಂಗವ ಕಾಕ? ಗಳಕ್ಕೆ ಹೆಂಗವ? ಚಲವ?
ಹ್ಞೂ, ಚಲೋ.
ಓಕೆ, ಎರಡು ಕಡೆ ಬರ್ತಾವ, ಒಂದ್ ಸೈಡಾ?
ಏ, ಎರಡು ಕಡೆಗೆ, ಎರಡು ಕಡೆಗೆ.
ಎರಡು ಕಡೆ ನಡೀತಾವ. ಓಕೆ, ಎಷ್ಟು ಬಂದ್ರೆ ಬಿಡ್ತಿ ಕಾಕ?
ಹಾಂ, ನೋಡೋಣ ಮತ್ತೆ 60ರ ಮೇಲೆ ಬಂದ್ರೆ ಬಿಡ್ತೀವಿ.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್? 60,000 ಜೋಡಿ.
ಹ್ಞೂ, ಜೋಡಿ 60ರ ಮೇಲೆ 68 ಅಂತೀವಿ.
68 ಅಂದ್ರೆ 62 63 ಬಂದ್ರೆ ಬಿಡ್ತೀರಾ?
ಹ್ಞೂ, ನೋಡೋಣ ಮತ್ತೆ.
60ರ ಮೇಲೆ ಒಟ್ಟು.
ಹ್ಞೂ,
ಫ್ರೆಂಡ್ಸ್, ಈ ಜೋಡಿ 60ರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ. ಮೊಬೈಲ್ ನಂಬರ್ ಆಯ್ತಾ?
ಮೊಬೈಲ್ ನಂಬರ್, ಏ ಮೊಬೈಲ್ ನಂಬರ್ ಅಂತ ಕೊಡಬಾರ. ಮೊಬೈಲ್ ನಂಬರ್ ಅಂತ ಕೊಡು.
ಹೇಳೋಣ ಮೊಬೈಲ್ ನಂಬರ್.
88 61 67 66
88 61 67 66 35. ಹೆಸರು ಕಾಕ ನಿಮ್ಮದು? ಹೆಸರು, ನಿಮ್ಮ ಹೆಸರು?
ನನ್ನ ಹೆಸರು ಹುಡುಗಪ್ಪ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಜವಾರಿ ಹೋರಿ ಇದೆ ನೋಡಿ. ಏನು ಹೇಳ್ತಾರೆ ಕೇಳೋಣ. ಹೋರಿ ಈ ಥರ ಇದೆ, ಚೆನ್ನಾಗಿದೆ.
ನೀವು ಹೋರಿ ಮನುಷ್ಯನ್ ಮಾಡ್ರಿ.
ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಆದಪ್ಪ ರೀ.
ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರ?
24 ರೀ.
24.
24.
ಎಷ್ಟು ಒಂದು ವರ್ಷದ ಐತಣ್ಣ ಇದು? 2 ವರ್ಷದ? ಅಲ್ಲಿ ಮಾಡೈತಿಲ್ಲ ನೀನ? ಇನ್ನು ಅಲ್ಲಿ ಹಾಕಿಲ್ಲ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಇದು 21 ಬಂದ್ರೆ.
21,000ನಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
96 86 76 18 75.
ಹಾಂ ಹಾಂ ಹ್ಞೂ ಲಾಸ್ಟ್ 75?
ಹಾಂ
21,000 ಆದ್ರೆ ಫೈನಲ್ಲ?
ಹಾಂ.